ಬಹುಶಃ ಒಬ್ಬ ನಾನು ಕೂಡ ಕಾಂಗ್ರೆಸ್ ಶಾಸಕನಲ್ಲ ನಾನು ಒಬ್ಬ ಜೆಡಿಎಸ್ ಶಾಸಕ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಆರೋಗ್ಯ ಮತ್ತು ಕುಟುಂಬದ ಸಚಿವರಾಗಿರ್ತಕ್ಕಂಥ ಸನ್ಮಾನ ಶ್ರೀ ದಿನೇಶ್ ಕುಮಾರ್ ಸಾಹೇಬ್ರೆ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಅಕ್ರಮ ಅವರೇ ಹಾಗೂ ನಮ್ಮ ಡಿ ಎಚ್ ಓ ಆಗಿರ್ತಕ್ಕಂಥ ಅವರೇ ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮೊನ್ನೆ ಶ್ರೀಮತಿ ಗೀತಾ ಮೇಡಮ್ ಅವರೇ ಹಾಗೂ ಕೋಚ್ ಮೂನ್ ಮಾಜಿ ನಿರ್ದೇಶಕರಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪ ನಗರ ಸರ್ ಅವರೇ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಇಲಕರಣ್ಣವರೇ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿ ರೊಂದದವರೇ ಹಾಗೂ ಎಲ್ಲ ಮಾನ್ಯ ನಾಯಕರೇ ವೇದಿಕೆ ಮುಂಬರುವ ಹಸಿದ್ದಾಗಿರ್ತಕ್ಕಂಥ ಎಲ್ಲ ನನ್ನ ತಾಯಿಂದರೆ ಆಶಾ ಕಾರ್ಯಕರ್ತರೆ ಹಾಗೂ ಮಾಧ್ಯಮ ಇದ್ದರೆ ಇವತ್ತೊಂದು ದಿವಸ ವಿಶೇಷವಾದ ದಿನ ಅಂತ ಹೇಳ್ಬೋದು ಲಾಸ್ಟ್ ಇದೇ ಮೂರು ತಿಂಗಳ ಹಿಂದೆ ನಿಮಗೆ ಮಾತು ಕೊಟ್ಟಿದ್ದೆ ಇದೇ ಸ್ಥಳದಲ್ಲಿ ಮತ್ತೆ ನಮ್ಮ ಆರೋಗ್ಯ ಸಚಿವನ ಕರ್ಕೊಂಡ್ಬಂದು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹುಮ್ಮಕಂತೀವಿ ಅಂತ ಹೇಳಿದ್ವಿ ಇವತ್ತು ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಬಹುಶಃ ನನ್ನ ತಾಲೂಕು ಅದೃಷ್ಟ ಮಾಡಿದೆ ಅಂತ ಹೇಳ್ಬೋದು ಇವತ್ತು ನಂಗ್ಲದಲ್ಲಿ ವಿಶೇಷವಾಗಿ ಒಂದು ಎರಿಗೆ ಆಸ್ಪತ್ರೆಯನ್ನ ಶಂಕುಸ್ಥಾಪನೆ ಮಾಡಿ ಬಂದಿದ್ವಿ ಇವತ್ತು ಮಕ್ಕಳ ಮತ್ತು ಏನು ಇವತ್ತು ತಾಯಿಂದ್ರ ಒಂದು ಆಸ್ಪಿಟ್ಲನ್ನ ಉದ್ಘಾಟನೆ ಶಂಕುಸ್ಥಾಪನೆಯನ್ನು ಇವತ್ತು ಅವ್ರ ಕೈಯಲ್ಲಿ ನೆರವೇರಿಸಬೇಕಂತ ನನಗೆ ಆಸೆ ಇತ್ತು ಖಂಡಿತವಾಗ್ಲು ಸುಮಾರು ಆರು ತಿಂಗಳಿಂದ ವೇಟ್ ಮಾಡ್ತಾ ಇದ್ವಿ ಲಾಸ್ಟ್ ಒಂದು ವೀಕ್ ಅವ್ರ ಆಫೀಸ್ ಹೋದಾಗ ಖಂಡಿತವಾಗ್ಲೂ ಆರನೇ ತಾರೀಕು ಬರ್ತೀನಿ ಮಂಜು ಖಂಡಿತವಾಗಿ ಕ್ಲೋಸ್ ಮಾಡಿ ಒಂದು ನಾಲ್ಕು ಗಂಟೆ ಬರ್ತಿ ಕ್ಯಾಬಿನೆಟ್ ಮುಗಿಸ್ಕೊಂಡ್ ಅಂತ ಹೇಳಿದ್ರು ತುಂಬಾ ಖುಷಿ ಆಯ್ತು ಇವತ್ತು ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಮನೆಯಲ್ಲಿ ಕುಟುಂಬರನ್ನ ಕರೆಕ್ಟ್ ಆಗಿದ್ದಾಗ ಕುಟುಂಬ ಚೆನ್ನಾಗಿರ್ತದೆ ಬಹುಶಃ ಜಿಲ್ಲೆ ಒಂದು ಪೊಲೀಸ್ ಇಲಾಖೆ ಒಂದು ಜಿಲ್ಲಾಧಿಕಾರಿಗಳು ಒಂದು ಡಿ ಈ ಮೂರು ಜನ ಕರೆಕ್ಟ್ ಆಗಿದ್ದ ಮಾತ್ರ ನಮ್ಮ ಜಿಲ್ಲೆಗೆ ಒಂದು ಸುಗಮವಾಗಿ ಮತ್ತು ಸಮೃದ್ಧಿಗಳಾಗಿ ಸಾಧ್ಯ ಆಗ್ತದೆ ಬಹುಶಃ ಅಂತ ಒಂದು ಒಂದು ಸುಧೈರ್ವ ಅಂತ ಹೇಳ್ಬೋದು ಬಹುಶಃ ಇಂತ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ತುಂಬಾ ಸ್ನೇಹಜೀವಿ ಅಂತ ಹೇಳ್ಬೋದು ನಮ್ಮ ಜಿಲ್ಲಾಧಿಕಾರಿಗಳು ಅಂತ ಯಂಗ್ಸ್ಟರ್ ನಮ್ಗೆ ಗೊತ್ತಿದ್ದಕ್ಕೆ ನಮ್ಮ ನಿಖಿಲ್ ಅವರು ನಮ್ಮ ಎಸ್ ಪಿ ಆಗಿ ಬಂದಿದ್ದಾರೆ ಅಂತ ನಮ್ಮ ನೂತನವಾಗಿ ಡಿ ಎಚ್ಒ ಬಂದಿದ್ದಾರೆ ನನಗಿಂತೂ ಜಾಸ್ತಿ ಫಾಸ್ಟ್ ಆಗಿ ವರ್ಕ್ನ ಅಪ್ ಮಾಡಿ ಈ ಫೈಲ್ ಪೆಂಡಿಂಗ್ ಇದೆ ನೀವು ಹೋಗಿ ನೀವು ಹೋಗಿ ಹೋಗಿ ಅಂತ ನಮ್ಗೆ ಫೋನ್ ಮಾಡಿ ಫೋನ್ ಮಾಡಿ ನಮಗೆ ಹೆಬ್ಬರಿಸಿ ಇವತ್ತು ಈ ಮಟ್ಟಿಗೆ ನಾವು ತಂದಿದೀವಿ ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲಾ ಹಳೆ ಅಮೌಂಟ್ ಕೂಡ ವಾಪಸ್ ಹೋಗಿತ್ತು ಬಹುಶಃ ನಾನು ಮಾನ್ಯ ಸಿಎಂ ಅವ್ರನ್ನ ಪರ್ಸನಲ್ ಆಗಿ ಮೀಟ್ ಮಾಡಿ ದಯವಿಟ್ಟು ನಾವು ಕಟ್ಟೆ ಕಡೆದವ್ರು ಗಡಿಭಾಗ್ದವ್ರು ನಮ್ಗೆ ನಮ್ಗೆ ಅನ್ಯಾಯ ಮಾಡಬೇಡಿ ದಯವಿಟ್ಟು ನಮ್ಗೆ ಆಸ್ಪಿಟ್ಲ್ ಬೇಕು ಇವತ್ತು ನಾವೇನೇ ಹಾಸ್ಪಿಟ್ಲ್ ಬೇಕು ಅಂತ ಮೆಡಿಕಲ್ ಕಾಲೇಜ್ ಹೋಗ್ತೀವಿ ಇವತ್ತು ಬಹುಶಃ ಇದು ತುಂಬಾ ಆಗಿದೆ ಅಧ್ವಾನಾಗಿದೆ ನಮ್ಗೆಲ್ಲ ಹೆಣ್ಮಕ್ಳು ಕೂಡ ಯಥೇಚ್ಛವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಿಗೆ ಆಗ್ತಕ್ಕಂಥ ಒಂದು ಯಥೇಚ್ಛ ಸ್ಥಾನ ಇದೆ ಅದ ಮುಳುಭಾಗಲು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ ಇದಕ್ಕೆ ಖಂಡಿತವಾಗ್ಲು ಮನೆ ಮುಖ್ಯಮಂತ್ರಿಗಳು ಒಪ್ಪಿ ಇದನ್ನ ಕಾರ್ಯಕ್ರಮ ನಡೆಸ್ಕೊಳ್ಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ಮುಖ್ಯಮಂತ್ರಿ ಅವರಿಗೆ ಥ್ಯಾಂಕ್ಸ್ ಹೇಳಕ್ ನಿಮ್ಮ ಇಷ್ಟಪಡ್ತೀನಿ ಇದೇ ಲಾಸ್ಟ್ ಸೆಷನ್ ಅಲ್ಲಿ ನಾನು ದಿನೇಶ್ ಗೌಡ ಸಾಹೇಬ್ರ ಬಗ್ಗೆ ಗಲಾಟೆ ಮಾಡಿದೆ ಇವತ್ತು ನನ್ನ ಹೈವೇ ಅಲ್ಲಿ ಆದ ಹೋಗತಕ್ಕಂತ ಜಾಗ ಬಹುಶಃ ನಂದು ಹದ್ನಾಲ್ಕ ಹದಿನೈದು ವರ್ಷ ತಕ್ಕಂತ ಹಳೆಯ ನಮ್ಗೆ ಅಂಬುಲೆನ್ಸ್ ಇದಾವೆ ಆಕ್ಸಿಡೆಂಟ್ ಆದ್ರೆ ಬೆಂಗಳೂರು ಎತ್ಕೊಂಡು ಹೋಗಿ ಒಳಗಡೆ ಇವಾಗ ಕೇರ್ ಪುರಮ್ ಪ್ರಾಣವಾಗುತ್ತೆ ಎಂದಕ್ಕೆ ಮೂರು ಒಂದು ಅಂಬುಲೆನ್ಸ್ ನ ಬಿಡುಗಡೆ ಮಾಡಿಕೊಟ್ಟು ಆಗಲೇ ಲೋಕಾರ್ಪಣ ಕೂಡ ಸರ್ ತಮ್ಮ ಗಮನಕ್ಕೆ ನಾವು ನಿಮ್ಮ ಮೇಲೆ ಜಗಳ ಮಾಡಿದ ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಮಾಡ್ಕೊತೇನೆ ಬಹುಶಃ ಇವತ್ತೊಂದು ಜಗಳ ಆಡಕ್ಕೆ ಇಷ್ಟಪಡ್ತೀನಿ ಬಹುಶಃ ಲಾಸ್ಟ್ ಟೈಮ್ ಬಂದಾಗ ನೀವು ತಾಲೂಕ್ ಆಸ್ಪತ್ರೆಗೆ ಒಳಗೆ ಹೋಗಿ ನಾನು ಬಿಡ್ಲಿಲ್ಲ ಯಾಕಂದ್ರೆ ಬಹುಶಃ ನೀವು ಒಬ್ಬ ಜಂಟಲ್ಮೆನ್ ನಿಮ್ಮ ಒಂದು ಕಾರ್ಯವೈಖ್ಯರ ಬಗ್ಗೆ ನನಗೆ ಗೊತ್ತಿದೆ ಸೊ ಖಂಡಿತವಾಗ್ಲೂ ಇವತ್ತು ಕೆಜಿಎಫ್ ಮತ್ತು ಬಂಗಾರಪೇಟೆ ಶ್ರೀನಿವಾಸಪುರ್ ಹಾಸ್ಪಿಟಲ್ ನೋಡಿದಾಗ ನಮ್ಮ ಹಾಸ್ಪಿಟ್ಲ್ ತುಂಬಾ ಆಗಿದೆ ಇವತ್ತು ನಾನು ಕೈ ಮುಗಿದು ಕೇಳ್ತೀನಿ ನಿಮ್ಮ ಒಂದು ಕೈ ನಿಮ್ಮ ವೈಖರಿಯಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ನಾನು ತಾಲೂಕು ಹಾಸ್ಪಿಟ್ಲ್ ಬೇಕೇ ಬೇಕು ಅಂತ ಇವತ್ತು ಮನವಿನ ನಿಮ್ಮನ್ನ ನಾನು ಮುಂದೆ ಇಡ್ತಾ ಇದೀನಿ ಇದು ಸಂತ ನನ್ನ ಮಗನ ಮದುವೆಗೋ ಮಗಳ ಮದುವೆಗೋ ಕೇಳ್ತಾ ಇಲ್ಲ ಸಾರ್ವಜನಿಕ ಇದು ದೃಷ್ಟಿನ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ನಾವು ಗಡಿ ಭಾಗದವರು ಈ ಕಡೆ ಎಂಬತ್ತೆಂಬತ್ತೈದು ಸ್ಕೂಲ್ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಯಾಕಂದ್ರೆ ಇವತ್ತು ಕನ್ನಡ ಶಾಲೆ ಮುಚ್ಚಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಯಾಕಂದ್ರೆ ನಾವು ಗಡಿ ಭಾಗದವರು ಈ ಕಡೆ ಒಂದು ಆಂಧ್ರ ಈ ಕಡೆ ಒಂದು ತಮಿಳುನಾಡು ಮಧ್ಯದಲ್ಲಿ ಹಾಕೊಂಡು ನಮ್ಮನ್ನು ಕುಂತಾ ಇದ್ದಾರೆ ಸರ್ ದಯವಿಟ್ಟು ಇಂತ ಒಂದು ತಾಲೂಕನ್ನ ನ ಮುಂದೊಂದು ದಿವಸ ಬಹುಶಃ ಭಾರತ ದೇಶದಲ್ಲಿ ಮೊದಲ ಕಿರಣ ಬೀಳಿದ್ರೆ ಅದು ಮುಳುಭಾಗಲು ಕಿರಣ ಬೀಳ್ತದೆ ಇಲ್ಲಿಂದನೆ ಮುಳುಭಾಗ್ಲು ಓಪನ್ ಆಗುತ್ತೆ ಇದು ಒಂದು ಐತಿಹಾಸಿಕ ಇರ್ತಕ್ಕಂಥ ಸ್ಥಳ ಇದು ನಮ್ಮಲ್ಲಿ ಗಂಗರು ಕದಂಬರು ಆಡಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯವನ್ನು ಆಡ್ತಕ್ಕಂಥ ನಾಡು ನಮ್ದು ದಯವಿಟ್ಟು ವಿಶೇಷವಾಗಿ ತಾಲೂಕನ್ನ ಪರಿಗಣಿಸಬೇಕು ಒಂದು ವಿಶೇಷವಾಗಿ ತಾಲೂಕು ಒಬ್ಬ ಶಾಸಕನಾಗಿ ನಿಮಗೆ ಒಂದು ಕೃತಜ್ಞ ಸಲ್ಲಿಸ್ತೀನಿ ನನಗೆ ಬರಮಾಡ್ಕೊಂಡು ಒಂದು ಡೇಟ್ನ ಕೊಟ್ಟು ಶಂಕುಸ್ಥಾಪನೆ ಮಾಡೋ ಧೈರ್ಯ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತು ನಿಮ್ಮ ಇಲಾಖೆಗೆ ಹೇಳಕ್ ಇಷ್ಟಪಡ್ತೀನಿ ಸರ್ ಇವತ್ತೆಲ್ಲ ನನ್ನ ತಾಯಿಂದ ಕೂಡ ಇವತ್ತು ನಿಮ್ಗೋಷ್ ವೇಟ್ ಮಾಡ್ತಾ ಇದೀವಿ ಇವತ್ತು ಎಲ್ಲಾ ಒಳ್ಳೆ ಒಳ್ಳೆ ಅಧಿಕಾರಿಗಳು ಕೂಡ ನಮ್ಮ ತಾಲೂಕಲ್ಲಿ ಸಿಕ್ಕಿದ್ದಾರೆ ಬಹುಶಃ ಎಲ್ಲಾ ತಾಲೂಕು ಅಧಿಕಾರಿಗಳಿಂದ ತಾಲೂಕನ್ನ ಅಭಿವೃದ್ಧಿ ಆಗ್ಲಿಕ್ಕೆ ಚಾನ್ಸ್ ಆಗುತ್ತೆ ಅಂತ ಹೇಳ್ತಾ ಬಹುಶಃ ಸಾಹೇಬ ಇವತ್ತು ಇನ್ನೊಂದು ಮೀಟಿಂಗ್ ಏಳು ಗಂಟೆಗೆ ಇದೆ ಕ್ಯಾಬಿನೆಟ್ ಮೀಟಿಂಗ್ ಹಾಗೆ ಮುಗಿಸ್ಕೊಂಡು ಬಂದಿದ್ದಾರೆ ಹೋಗ್ಬೇಕಾಗುತ್ತೆ ಬಹುಶಃ ಒಬ್ಬ ನಾನು ಕೂಡ ಕಾಂಗ್ರೆಸ್ ಶಾಸಕನಲ್ಲ ನನಗೊಬ್ಬ ಜೆ ಡಿ ಎಸ್ ಶಾಸಕ ಆದರೂ ಕೂಡ ಇಲ್ಲೋ ಒಂದು ಕಡೆ ಸರ್ಕಾರ ಇಲ್ಲ ಅನ್ನೋ ಕೊರಗು ನಮ್ಗಿತ್ತು ಸರ್ಕಾರ ಇಲ್ಲ ಸರ್ಕಾರ ಇಲ್ಲ ಏನಾಗುತ್ತೆ ಅನ್ನೋ ಕೊರಗು ನನಗಿತ್ತು ಬಹುಶಃ ಮುಂದಿನ ದಿವಸದಲ್ಲಿ ಈ ಸರ್ಕಾರ ಎಲ್ಲ ಶಾಸಕರನ್ನು ಕೂಡ ಒಂದೇ ಮಟ್ಟಿಗೆ ತಗೊಂಡು ಹೋಗ್ತಾರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ರಿಗೂ ನ್ಯಾಯ ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ ನಂದೇ ಅಂತ ಒಂದು ಕನಸಿಟ್ಕೊಂಡು ಈ ತಾಲೂಕು ಬಂದಿದ್ದೀನಿ ಸರ್ ದಯವಿಟ್ಟು ಈ ಕನಸು ನನಸು ಮಾಡ್ಬೇಕಾದ್ರೆ ಸಾಕಷ್ಟು ನನ್ನ ತಾಯಿಂದ ನನಗೆ ಆಯ್ಕೆ ಮಾಡಿದ್ದಾರೆ ಬಹುಶಃ ಐದು ವರ್ಷಗಳಲ್ಲಿ ನಾನು ಕಂಡಿರ್ತಕ್ಕಂಥ ಕನಸನ್ನ ನನ್ಸು ಮಾಡ್ಕೊಂಡು ಹೋಗೇ ಹೋಗ್ತೀನಿ ಅಂತ ಒಂದು ಇವತ್ತು ಮುಳುಬಾಗಲ ಟೌನ್ ನಗರವನ್ನ ವಿಶೇಷವಾಗಿ ಇನ್ನೂರ ಇಪ್ಪತ್ನಾಲ್ಕು ವಿಶೇಷವಾಗಿ ಒಂದು ತಾಲೂಕು ನ ಮಾರ್ಪಡ್ಬೇಕಂತ ಈಗಾಗಲೇ ಅನುದಾನ ಆಗಿದೆ ಅದನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಿಮ್ಮ ಒಂದು ಭರವಸೆ ನಿಮ್ಮ ವಾಸಸ್ ನಮ್ಗೆ ಇರ್ಲಿ ಅಂತ ಹೇಳ್ತಾ ಇವತ್ತು ನಾವು ಕೇಳೋದು ಮುಂದೆ ರೈತರಿಗೆ ತಾಲೂಕು ಆಫೀಸು ನನ್ನ ತಾಯಿಂದ್ರಿಗೆ ಹಾಸ್ಪಿಟ್ಲು ನಮಗೆ ಪೊಲೀಸ್ ಸ್ಟೇಷನ್ ಈ ಮೂರು ಕಡೆಯಿಂದ ನಮಗೆ ಕರೆಕ್ಟಾಗಿ ಸರ್ವಿಸ್ ಸಿಕ್ಕಿದ್ರೆ ವರ್ಷ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ಗಡಿ ಭಾಗದ ಒಂದು ನಾಡನ್ನ ಡಿ ವಿ ಜಿ ಅವರು ಇಟ್ಟಿರ್ತಕ್ಕಂಥ ಒಂದು ಈ ಒಂದು ನಾಡನ್ನ ದಯವಿಟ್ಟು ತಮ್ಮ ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಶೇಷವಾಗಿ ನನ್ನ ತಾಯಿಂದ್ರ ಜೋಳ ಚಪ್ಪಾಳೆ ಕೊಡಬೇಕಂದ್ರೆ ನನ್ನ ಸಾಗೆ ಥ್ಯಾಂಕ್ಸ್ ಹೇಳ್ಬೇಕಂತ ಹೇಳ್ತೀನಿ ಹಾಗೂ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಂದಲೂ ಕೂಡ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಈ ಕಾರ್ಯಕ್ರಮವನ್ನು ಆದಷ್ಟು ಬೇಗ ಈ ಒಂದು ಮತ್ತೆ ಆರು ತಿಂಗಳು ಏಳು ತಿಂಗಳು ಆದ್ಮೇಲೆ ಹಾಸ್ಪಿಟ್ಲ ಉದ್ಘಾಟನೆ ತಾವೇ ಬರ್ತೀನಿ ಅಂತ ಭರವಸೆ ನಾನು ಕೊಡ್ತಾ ಇದ್ದೀನಿ ಅಷ್ಟು ಫಾಸ್ಟ್ ಆಗಿ ನಮ್ಮ ಕಂಟ್ರಾಕ್ಟ್ ಕೂಡ ರೆಡಿ ಇದಾರೆ ಅಂತ ಹೇಳ್ತಾ ಈ ಒಂದು ಲೇಟ್ ಆಗಿದ್ದಕ್ಕೆ ಹಾಗೂ ಸಮಯ ತುಂಬಾ ಕಡಿಮೆ ಇದೆ ಸೊ ಮುಂದಿನ ವರ್ಷವನ್ನ ನಮ್ಮ ಸಚಿವರು ಮಾಡ್ತಾರ ಅಂತ ಹೇಳ್ತಾ ಅವಕಾಶಕ್ಕ ಕೊಟ್ಟಿದ್ದರಿಗೂ ಒಂದಿಷ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ